Hebbalkar ವಿರುದ್ಧ CT Ravi ಮಾನಹಾನಿಕರ ಹೇಳಿಕೆ ಕೊಟ್ಟರು ಅನ್ನೋ ಇದರಲ್ಲಿ ಸರ್ಕಾರ ಯಾಕೋ ರಾತ್ರಿ ಆದ ಮೇಲೆ ಸಿಟ್ಟಿಗೆ ಬಿದ್ದಂತಿತ್ತು.
ಮೆತ್ತಗೆ ಮಾತಾಡು, ಇದೆಲ್ಲ ಸೀಕ್ರೆಟ್ ಮೇಂಟೈನ್ ಮಾಡಕ್ಕೆ.
ಮಧ್ಯಾಹ್ನ ವಿಷಯವನ್ನು ಎತ್ತಿದಾಗ ಅದಕ್ಕೊಂದು ಗಂಭೀರತೆ ಇತ್ತು. ಒಂದು ಹೆಣ್ಣು ಮಗಳಿಗೆ ಈ ರೀತಿ ಹೇಳಬಹುದಾ ಎಂಬ ಪ್ರಶ್ನೆ ಬಹುಜನರನ್ನು ಕಾಡುತ್ತಲೂ ಇತ್ತು. ಹರಕ್ ಬಾಯಿ ಉಡಾಫೆ ಮತ್ತು ಬಾಯಿಗೆ ಬಂದಾಗ ನಾವು ಏನ್ ಬೇಕಾದ್ರೂ ಹೇಳಬಹುದಾ, ಅದರಲ್ಲೂ ಹೆಣ್ಣು ಮಗಳಿಗೊಬ್ಬಳಿಗೆ ಅಂತ ಒಂದು ಪ್ರಶ್ನೆ ಬಹು ಜನರಲ್ಲಿ ಇನ್ನೂ ಸತ್ತಿರಲಿಲ್ಲ ಅದು. ಆದ್ರೆ ನೀವು ಮಾಡಿದ್ದೇನು? ನಂತರದ ನಿಮ್ಮ ಎಲ್ಲ ಕ್ರಿಯೆಗಳು, ಯಾಕಂದ್ರೆ ನಿಮ್ಮ ನಡವಳಿಕೆ ನೋಡಿದ್ರೆ ಅದು ವೈಯಕ್ತಿಕ ದ್ವೇಷದಲ್ಲಿದೆ ಅನ್ನೋ ಥರದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತು.
ಓ ಸೇಡು ಶಪಥ ಮೈಗೆ ಮೈಯೆ.
ನನಗೆ ವಿಪರೀತವಾಗಿ ಸರ್ಪ್ರೈಸ್ ಆಗಿರೋದು ಪೊಲೀಸರ ಬೇಸಿಕ್ ಕಾನೂನುಗಳನ್ನು ಪಾಲನೆ ಮಾಡದೇ ಇರುವಂತಹ ಹಂತಕ್ಕೆ ನೀವು ತಲುಪ್ತಾ ಇದ್ದೀರಲ್ಲ ಅಂತ ನನಗೆ ಅಷ್ಟೇ ಬೇಜಾರಾಗಿದೆ.
ಏನ್ರಿ ನೀವು ಕೆಲಸ ಮಾಡೋದು? ಬೆಳಗ್ಗೆ ಹೊತ್ತು ನಿದ್ರೆ ಹೊಡ್ಕೊಂಡು, ರಾತ್ರಿ ಹೊತ್ತು ಎಣ್ಣೆ ಹೊಡ್ಕೊಂಡು.
ಯಾರು ಹೇಳ್ಕೊಡ್ತಾರೋ, ಯಾರು ಬಿಡ್ತಾರೋ, ಯಾರು ನಿಮಗೆ ಫೋನ್ ಮಾಡಿದಾರೋ ಅಥವಾ ಯಾರು ಫೋನ್ ಮಾಡಿಲ್ವೋ, ಅಥವಾ ನೀವೇ ಯಾಕೆ ಆ ನಿರ್ಧಾರಗಳನ್ನು ತೆಗೆದುಕೊ ಮಧ್ಯಾಹ್ನ belagavi ಲಿರೋ ಸೌಧದ ಹತ್ರ CT Ravi ಪಿಕಪ್ ಮಾಡಿರೋಂಥ ಪೊಲೀಸ್ನವರು ರಾತ್ರಿ ಇಡೀ ಒಂದು ರೀತಿಯ ಹೊಸ ನರಕ ದರ್ಶನವನ್ನು ನಾವು ತೋರಿಸ್ತಾ ಇದ್ದೀವಿ, ಇದು ಟಾರ್ಚರ್ನ ನ್ಯೂ ಮೆಥಡ್ ಅನ್ನೋ ಥರ ಆಡಿದ್ದಾರೆ.
ಯಾವನು ಗೊತ್ತಪ್ಪ.
ಖಾನಾಪುರ ಠಾಣೆಯಿಂದ ಅಲ್ಲಿಂದ ಅವ್ರನ್ನ ಖಾನಾಪುರ ಠಾಣೆ ಕರ್ಕೊಂಡೋಗಿದ್ದಾರೆ. ಯಾಕೆ ಯಾವನಿಗೂ ಗೊತ್ತಿಲ್ಲ ಯಾಕೆ ಕರ್ಕೊಂಡು ಹೋಗ್ತಾರೆ ಅಂತ.
ಹಂಗಂತೀಯ?
But reason security, fair enough ಇರ್ಬೋದು. ಸೆಕ್ಯೂರಿಟಿ ರೀಸನ್ಸ್ಗೆ ದೂರ ಕರ್ಕೊಂಡು ಹೋಗೋಣ, ಜನ ಸೇರೋದು ಬೇಡಪ್ಪ,
ಹಂಗ
ಅನ್ನೆಸೆಸರಿಲಿ ಆ ಕಡೆ ಜನ ಈ ಕಡೆ ಜನ ಎಲ್ಲ ಸೇರಿದಾಗ ವಾದ ಪ್ರತಿವಾದಗಳಾಗೋದು, ನಾಳೆ ಏನಾದ್ರು ಹಿಂಸಾಚಾರಕ್ಕೆ ಹೋಗೋದು ಯಾಕೆ ಬೇಕದು ಇರ್ಬೋದೇನೋ.
ನಾನ್ ನಂಬಲ್ಲ.
ಅದನ್ನು ನಿಭಾಯಿಸೋದಕ್ಕೆ ತಾಕತ್ತಿಲ್ಲ ಅನ್ನೋದಿದ್ರೆ they should not be in police department. ಖಾಕಿ ಬಟ್ಟೆ ಬಿಚ್ಚಿಟ್ಬಿಟ್ಟು ಆಚೆ ಹೋಗ್ಬೇಕು ಅವ್ರುಗಳು.
ಸಾ ಬೇಡ ಸಾ, ನಿಮ್ ಕಾಲಿಡ್ಕತ್ತೀನಿ ಸಾ, ತಪ್ಪನ್ ತಿದ್ಕತ್ತೀನಿ ಸಾ, ಸಾ ಅಪಾಲಜಿ ಬರ್ಕೊಡ್ತೀನಿ ಸಾ, ಸಾ ಮನ್ಸಲ್ಲಿ ಬಿಡಿ ಸಾ.
ಕರ್ಮ.
ಅದು police ಸ್ಟೇಷನ್ ಅನ್ನ ಬಂದು ಅಟ್ಯಾಕ್ ಮಾಡಿ ಇನ್ನೇನೋ ಮಾಡ್ತಾರೆ ಅಂದ್ರೆ who has the guts ಅದಕ್ಕೆ?
ಮೀಟರ್ ಬೇಕು, ಮೀಟರ್ ಮೀಟರ್.
ಏನು ಬಿಹಾರ ಕೆಟ್ಟೋಯ್ತಾ? ಯಾರೋ ನುಗ್ಬಿಟ್ಟು police ಸ್ಟೇಷನ್ ಒಳಗೆ ಬರ್ತಾರೆ ಏನಕ್ಕೆ? ಅಥವಾ ಜಮ್ಮು ಕಾಶ್ಮೀರನ? ಏನು ಪೊಲೀಸ್ನವ್ರು ರೀ ನೀವುಗಳು?
ತಪ್ಪು ನಿಂದಲ್ಲ, ನಿನ್ನ ಎಂಜಲ್ ಕಾಸು ತಿಂದು ಈ ಬಂಗಾರದಂತ ಕೆಲಸನ ನೀನಂತ ಮಂಗನ ಕೈ ಕೊಟ್ಟಲ್ಲ, ಅವನ್ನ ಹುಡುಕಿ ಹುಡುಕಿ ಹೊಡಿಬೇಕು.
ಓಲಿ ಬಿಡಿ ಸಾ, ಹೆಂಗ ಬದುಕತ್ತೀನಿ ಸಾ.
ಕರ್ಕೊಂಡೋದ್ಮೇಲೆ ಅಲ್ಲಿ ಕೂರಿಸ್ಕೊಳ್ಳಿಲ್ಲ ಸುಮ್ಮನೆ. ರಾತ್ರಿ ಇಡೀ ಮೂರು ಜಿಲ್ಲೆ ಬಾರ್ಡರ್ ಬರೋ ಜಿಲ್ಲೆಗಳಲ್ಲಿ, ಮೂರು ಜಿಲ್ಲೆಗಳಲ್ಲಿ
ಏನ್ ಹೇಳ್ತಾ ಇದೀಯ ಗುರು?
10 ತಾಲೂಕುಗಳ ದರ್ಶನವನ್ನ 400 ಕಿಲೋಮೀಟರ್ ಸುತ್ತಾಡಿಸ್ತಾ ಮಾಡಿದ್ರಂತೆ. ಯಾಕೆ? ಯಾವನಿಗೂ ಗೊತ್ತಿಲ್ಲ.
ಅಣ್ಣ ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಕೇಳಿ, ಅದು ಸೆಕ್ಯೂರಿಟಿ. ಏನ್ ಸೆಕ್ಯೂರಿಟಿ ನಿಮ್ಮ ತಲೆ?
ಹಿಂಗೆ ಆದ್ರೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ಬೇಕಾಗುತ್ತಷ್ಟೇ.
ನಿಮಗೆ ಒಬ್ಬ ಶಾಸಕನನ್ನೋ ಅಥವಾ ಇಷ್ಟೆಲ್ಲ police ಫೋರ್ಸ್ ಇದ್ದಾಗ ಜಾಗದಲ್ಲಿ ನಿಮ್ಗೆ ಅವ್ರನ್ನ ಒಂದು ಕಡೆಗೆ ಇಟ್ಕೊಳ್ಳೋಕ್ಕಾಗಿಲ್ಲ ಸೇಫ್ ಪ್ಲೇಸಲ್ಲಿ ಅನ್ನೋದೇ ಆದರೆ,
ಇಮೋಷನಲ್ ಡ್ಯಾಮೇಜ್.
ಇನ್ನು ನಾಳೆ ನೀವು ಏನು ಸೆಕ್ಯೂರಿಟಿ ಕೊಡ್ತೀರಿ ಬೇರೆಯವ್ರಿಗೆ?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.